ಇದು ದೊಡ್ಡ ಒಂದು ಜವಾಬ್ದಾರಿ ನಿಮ್ಮ ಪಾಲಿಗೆ ಬಂದಿದೆ. ನೀವು ಇದನ್ನ ಈ ಅವಕಾಶ ಸರಿಯಾದ ರೀತಿ ಉಪಯೋಗಿಸ್ಕೊಳ್ಬೇಕು. ಬೆಳಗ್ಗೆ ಆರು ಗಂಟೆಗೆ ನೀವು ವಾರ್ಡ್ಗಳಲ್ಲಿ ಇರಬೇಕು. ವಾರಕ್ಕೆ ಒಂದು ಪ್ರಸಾದ್ ಬಾಬು ಅವ್ರದ್ದು ಕ್ಲೇಮ್ ಇತ್ತು, ಅವರು ನನಗೆ ಒಂದು ಅವಕಾಶ ಮಾಡಿ ಕೊಡಿ ಅಂತ ಕೇಳ್ಕೊಂಡ್ರು. ಅವರು ಅದು ಸಹ ನಾವು ಕನ್ಸಿಡರ್ ಮಾಡಿದ್ವಿ. ಅವರು ಲಾಸ್ಟ್ ನಮ್ಮಲ್ಲಿ ಚುನಾವಣೆಯಲ್ಲಿ ಅವ್ರ ಮಿಸ್ಸಸ್ಗೆ ಸುಮಾರು ಒಂದು ಮೂವತ್ತು ತಿಂಗಳು ಅವಕಾಶ ಮಾಡಿ ಕೊಟ್ಟಿದ್ವಿ ಪಕ್ಷ. ಸೊ ಒಂದೇ ಮನೆಯಲ್ಲಿ ಇನ್ನೊಂದು ಸತಿ ಬೇರೆಯವ್ರಿಗೂ ಅವಕಾಶ ಕೊಡೋಣ ಅಂತ ಹೇಳಿ ಆ ತೀರ್ಮಾನ.
ಅಭಿವೃದ್ಧಿ ವಿಚಾರದಲ್ಲಿ ಏನು ಟಾರ್ಗೆಟ್?
ಹಾ, ನೋಡೋಣ ಅಕ್ಕ. ಕೈ ಎತ್ತರಣ ಒಬ್ರು ಎತ್ತರ ಹೋದಕ್ಕೆ ಹೋದಕ್ಕೆ. ಅಕ್ಕ, ಈ ಕಡೆ ನೋಡಕ್ಕ. ಈ ಕಡೆ ನೋಡಿ, ಈ ಕಡೆ ನೋಡಿ.
ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ
ಕೊತ್ತೂರು ಮಂಜಣ್ಣನಿಗೆ, ಕೊತ್ತೂರು ಮಂಜಣ್ಣನಿಗೆ,
ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ಕೋಲಾರದಲ್ಲಿ ಕಾಂಗ್ರೆಸ್ ಬಲಿಷ್ಠವಾಗಿದೆ ಅನ್ನೋದಕ್ಕೆ ಸ್ಪಷ್ಟ ಉದಾಹರಣೆ. ಇವತ್ತು ಅಧ್ಯಕ್ಷರಾಗಿ ಲಕ್ಷ್ಮೀ ದೇವಮ್ಮ ಮತ್ತು ಉಪಾಧ್ಯಕ್ಷರಾಗಿ ಸಂಗೀತ ಅವರು ಆಯ್ಕೆಯಾಗಿದ್ದಾರೆ. ನಮ್ಮ ಜಿಲ್ಲೆಯ ಹಿರಿಯ ನಾಯಕರಾಗಿರ್ತಕ್ಕಂಥ ನಜೀರ್ ಅಹಮದ್ ಸಾಹೇಬರು, ಎಂ ಎಲ್ ಸಿಗಳಾಗಿರ್ತಕ್ಕಂಥ ಅನಿಲ್ ಅಣ್ಣವರು, ಮಂಜಣ್ಣ ಶಾಸಕರಾಗಿರ್ತಕ್ಕಂಥ ಮಂಜಣ್ಣವರು, ಇಲ್ಲಿ ನೆರೆದಿರ್ತಕ್ಕಂಥ ಕಯ್ಯಮ್ಮಣ್ಣವರು, ಗಂಗಣ್ಣವರು, ಎಲ್ಲ ಸಮುದಾಯದ ಮುಖಂಡರು ಸೇರಿ ಇವತ್ತು ಈ ನಗರಸಭೆಯಲ್ಲಿ ಕಾಂಗ್ರೆಸ್ ಬಾವುಟವನ್ನು ಹಾರಿಸಿದ್ದಾರೆ. ಹಾಗಾಗಿ ಎಲ್ರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ ನಮ್ಗೆ ಇನ್ನು ಅವಿರೋಧವಾಗಿ ಆಯ್ಕೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ರಿಗೂ ಒಂದ್ಸಿ ನಮ್ಮ ಮಾತನ್ನು.
ಅಧ್ಯಕ್ಷರಾಗಿದ್ದಕ್ಕಾಗಿ ಫಸ್ಟು ನಮ್ಮೆಲ್ಲ ಪಾರ್ಟಿಯ ವರಿಷ್ಠರಿಗೆ ತುಂಬಾ ತುಂಬಾ ಅಭ- ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಅಲ್ಲ, ಉದ್ದೇಶ ಏನು ನೀವು ಅಧ್ಯಕ್ಷ ಸ್ಥಾನಕ್ಕೆ?
ಉದ್ದೇಶ ನಾವು ನಗರ ಉದ್ಧಾರ ಆಗ್ಬೇಕು ಸರ್, ಕಸಮುಕ್ತ ಆಗ್ಬೇಕು. ನನ್ನೆಲ್ಲ ಅಕ್ಕ ತಂಗಿಯರ್ಗು ಎಲ್ಲ ವಾರ್ಡ್ಗಳೆಲ್ಲ ಎಲ್ಲ ಕೆಲಸಗಳು ಚೆನ್ನಾಗ್ ಆಗ್ಬೇಕು, ಎಲ್ಲ ಕೆಲಸಗಳು ಚೆನ್ನಾಗಿ ಮಾಡ್ತೀವಿ ಅನ್ನೋ ಉದ್ದೇಶದಿಂದ ನಾವು ಗೆದ್ದಿದ್ದೀವಿ ಸರ್.
ಅಲ್ಲ, ಏನೋ ಟಾರ್ಗೆಟ್ ಇಟ್ಕೊಂಡಿದ್ದೀರಾ ನೀವು? ನಮ್ಮ ಕೋಲಾರ ಈ ರೀತಿ ಇದೆ, ಈ ರೀತಿ ಮಾಡಬೇಕು ಅಂತ ಏನಾದ್ರು?
ಫಸ್ಟ್ ಕಸಮುಕ್ತ ಆಗ್ಬೇಕು. ಎಲ್ಲ ನಾವು ನಮ್ಮ ಎಂ ಎಲ್ ಎ ಸಾಹೇಬ್ರಿದ್ದಾರೆ, ನಜೀರ್ ಸಾಹೇಬ್ರು, ಎಲ್ಲರೂ ಎಲ್ಲರೂ ಸಹಕಾರದಿಂದ ನಾವೆಲ್ಲ ಒಳ್ಳೆ ಕೆಲಸಗಳು ಮಾಡ್ಬೇಕಂತ ನಿರ್ಧಾರ ಮಾಡ್ತೀವಿ.
ಜಾಸ್ತಿ ಟೈಮ್ ಇಲ್ಲ ನಿಮಗೆ, ಮೂರು ತಿಂಗಳಿರೋದಷ್ಟೇ.
ನಮ್ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ತೀವಿ ಸರ್. ಎಲ್ಲ ಎಲ್ರನ್ನೂ ಇದ್ರಲ್ಲಿ ತಗೊಂಡು ನಾವ್ ಎಷ್ಟು ಸಾಧ್ಯ ಸರ್, ನಾನೆಲ್ಲ ಎಲ್ಲರೂ ಸಪೋರ್ಟ್ ಇದ್ದಾರೆ ಸರ್. ನಾನು ಮೂವತ್ತೈದು ಜನ ಕೌನ್ಸಿಲರ್ಸ್ ಸಪೋರ್ಟ್ ಇದ್ದಾರೆ ಸರ್.
ನಾನು ನಿಮ್ಮ
ಇನಾಮ್ನೆಸ್ ಇನಾಮ್ನೆಸ್ ಅಂದ್ರೆ ಎಲ್ಲ ಸಪೋರ್ಟ್ ತಾನೆ.
ಎಲ್ಲರೂ ಸಪೋರ್ಟ್ ತಗೊಂಡು ನಾವು ಇವತ್ತು ಚುನಾಯಿತರಾಗಿದ್ದೀವಿ ಸರ್.
ಅಧ್ಯಕ್ಷರಾಗ್ತೀನಿ ಅಂತ ಅನ್ಕೊಂಡಿದ್ರ?
ಸರ್,
ಆಗ್ತೀನಿ ಅಂತ ಅನ್ಕೊಂಡಿದ್ರ?
ಅನ್ಕೊಂಡಿದೀವಿ ಸರ್.
ಇಲ್ಲ, ಅವರು ಇನ್ನೊಂದು ಬೇರೆ ಬೇರೆ ಪುಕಾರ್ಗಳಾಯ್ತು, ಮೊದಲೇ ಫಿಕ್ಸ್ ಅಂತ ಅವ್ರನ್ನ ಅಧ್ಯಕ್ಷರು ಅಂತ ತೀರ್ಮಾನ ಮಾಡಿದ್ದೆ ಇವತ್ತೇ ನಾವು.
ಹಿಂದೆ ಬರೋಣ, ಅಲ್ಲಿ ಅವ್ರು ಹೇಳೋದು ಕೇಳಬೇಕಲ್ಲ. ಇನ್ನು ಅವ್ರು ಅವ್ರು ಹೇಳಿದ್ ಬೇಕಲ್ಲ.
ಕೋಲಾರ ಇದು ಮುಳಬಾಗಿಲು ಗೆಸ್ಟ್ ಹೌಸ್.
ಸರ್, ಜಾಸ್ತಿ ಕ್ಯಾಶ್ ಓಡಾಡ್ತು ಅಂತ ಹೇಳ್ತಾವ್ರೆ ಸರ್.
ಎಲ್ಲ ಸುಳ್ಳು ಸರ್.
ಹತ್ತತ್ತು ಲಕ್ಷ ಕೊಟ್ಟಿದ್ದಾರೆ ಅಂದಾಯ್ತು ಸರ್.
ಹೆಚ್ಚಿನ ಸುದ್ದಿಗಳಿಗಾಗಿ MULBAGAL TIMES YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.